ಇಲ್ಲಿ ವಿಜಯೇಂದ್ರ ಅವರೇ, ಈಗ ಒಂದು ಕೋಮನ್ನು ನಾವು ಓಲೈಕೆ ಮಾಡುವುದು ಸಮಾನತೆ ಆಗುತ್ತಾ? ಒಂದು ಕೋಮು, ಕೆಲವರು ತುಚ್ಛೀಕರಣ ಅಂತಾರೆ, ಕೆಲವರು ತುಷ್ಟೀಕರಣ ಅಂತಾರೆ. ಒಬ್ಬರು ತುಷ್ಟೀಕರಣ, ಒಬ್ಬರು ತುಚ್ಛೀಕರಣ, ಒಬ್ಬರು ಹೀನಾಯ ಕಾಣೋದು, ಒಬ್ಬರು ಅವ್ರನ್ನ ಅಟ್ಟದ ಮೇಲೆ ಕೂರಿಸ್ಬಿಟ್ಟು ಕಾಣೋದು. ಇವೆರಡೂ ಎಕ್ಸ್ಟ್ರೀಮಿಟಿಗಳು ಭಾರತದ ಸಂವಿಧಾನದ ಯಾವ ಕಾನೂನಲ್ಲೂ ಕೂಡ ಯಾವ ಕಾನೂನಲ್ಲೂ ಕೂಡ ನಮಗೆ ಸಮಾನತೆ ಅಂತ ಹೇಳಿಲ್ಲ. ಇದನ್ನು ಸಮಾನತೆ ಹೆಸರು ನಡೀತಿರೋದಿಲ್ಲ ಏನು ಅಂತ.
ಸರ್, ಈಗ ಕಾಂಗ್ರೆಸ್ ಅವ್ರಿಗೆ ಏನಾಗ್ಬಿಟ್ಟಿದೆ ಅಂದರೆ ಒಂದು ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ಕೊಂಡಿದ್ದಾರೆ.
ಹ್ಞೂ
ಈಗಾಗಲೇ ತಮಗೆಲ್ಲ ಗೊತ್ತಿರುವ ಹಾಗೆ ಈಗೇನು ಕುರ್ಚಿ ಕಿತ್ತಾಟ ನಡೀತಾ ಇದೆ ಅಲ್ಲ ಕಾಂಗ್ರೆಸ್ಸಲ್ಲಿ, ದಲಿತರಿಗೆ ಸಿ ಎಂ ಮಾಡಿ, ನಮ್ಮ B J P R S S ಅಲ್ಲಿ ಇದು ಮಾಡಿ ನೋಡಿ, ನಾವು ರಾಷ್ಟ್ರಪತಿಗಳು ಮಾಡಿದ್ವಿ ದಲಿತರನ್ನ.
ಹ್ಞೂ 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 ಹ್ಞೂ
ಹಾಂ, ಹಿಂದಿನ ದಿನಗಳಲ್ಲೂ ಒಂದ್ಸಲಿ ರಾಷ್ಟ್ರಪತಿಗಳು ಮಾಡಿದ್ದೀವಿ ನಾವೆಲ್ಲ.
ಹ್ಞೂ
ಬಿ ಜೆ ಪಿ ಆಗಿರ್ಬೋದು, ತಮ್ಮ ನಮ್ಗೆ ಅವಕಾಶ ಸಿಕ್ಕಾಗೆಲ್ಲ ದಲಿತರು ಮೇಲೆ ತರುವಂಥ ಕೆಲಸ ಮಾಡಿದ್ದೇವೆ.
ಹ್ಞೂ
ನಿಮಗೆ ಗೊತ್ತಿದೆ, ಎಸ್ ಸಿ ಎಸ್ ಟಿ ಏನೋ ಒಂದು ಕಮಿಷನ್ ಇತ್ತು, ಅದನ್ನು ಸಪ್ರೇಟ್ ಮಾಡಿಬಿಟ್ಟು ಎಸ್ ಸಿಗೇನೋ ಬೇರೆ ಎಸ್ ಟಿನೇ ಬೇರೆ ಅಂತ ಮಾಡ್ಬಿಟ್ಟು ಅಲ್ಲಿ ದಲಿತರ ಉದ್ಧಾರಕ್ಕೆ ನಾವು ಮಾಡಿದ್ದೇವೆ.
ಹ್ಞೂ
ಇವ್ರಿಗೇನು ಅಂದರೆ ಒಂದು ವೋಟ್ ಬ್ಯಾಂಕ್ ಮಾಡ್ಕೊಂಡಿದ್ದಾರೆ, ಒಂದು ಒಂದು ಸಮುದಾಯನ ತುಷ್ಟೀಕರಣ ಮಾಡ್ತಾ ಇದ್ದಾರೆ.
ಓಕೆ, ಹ್ಞೂ ನೀವು ತುಚ್ಛೀಕರಣ ಮಾಡ್ತಾ ಇದ್ದೀರಾ ಅದೇ ಸಮುದಾಯವನ್ನು.
ಸೊ ನಾವು ತುಷ್ಟೀಕರಣ ಮಾಡ್ತಾ ಇಲ್ಲ, ನಾವು ಸಬ್ಕಾ ಸಾಥ್ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ, ಸಬ್ಕಾ ಸಾಥ್
ಹ್ಞೂ ನೀವು ಇನ್ನೊಂದು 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 ಹೊಸ ಹೊಸ ಶುರು ಮಾಡಿದ್ದೀರಾ ನೀವು, ದೇಶಭಕ್ತ ಮುಸ್ಲಿಮರು ಅಂತ ಹೊಸ ಕಾಯಿನ್ ಮಾಡಿಬಿಟ್ಟಿದ್ದೀರಾ ನೀವು. ಇದು ಇದೆಲ್ಲೂ ಹಿಂದೆ ಕೇಳಿರಲಿಲ್ಲ, ದೇಶಭಕ್ತ ಮುಸ್ಲಿಮರು ಅಂತ.
ಅಲ್ಲ ಸರ್, ತಮ್ಗೆ ಗೊತ್ತಿದೆ ಜೆ ಎನ್ ಯು ಅಲ್ಲಿ ಏನಾಗ್ತಾ ಇದೆ, ರೋಡಿಗಿಳಿದ್ಬಿಟ್ಟು ಏನು ಪ್ರತಿಭಟನೆ ಮಾಡ್ತಾರೆ, ಯಾರು ವಿರುದ್ಧ ಮಾಡ್ತಾ ಇದ್ದಾರೆ, ತಮ್ಮ ತಮ್ಮ ಮಾಧ್ಯಮಗಳಲ್ಲಿ ತಾವು ತೋರಿಸ್ತಾ ಇದ್ದೀರಿ.
ಹಾಂ, ಓಕೆ. ಹ್ಞೂ
ಸೊ ಹಾಗಾಗಿ ದೇಶಭಕ್ತ ಮುಸ್ಲಿಂ ಇದ್ದಾರೆ, ರಾಷ್ಟ್ರೀಯ ಮುಸ್ಲಿಂ ಮಂಚ ಅಂತ ಸಂಘದಲ್ಲೂ ಒಂದು ಇದೆ ಸರ್.
ಹ್ಞೂ ನಿರ್ಮಲಾ ಸೀತಾರಾಮನ್ ಅವ್ರು ಓದಂಥ ಕಾಲೇಜು ಯೂನಿವರ್ಸಿಟಿ ಬಗ್ಗೆ ಹೇಳ್ತಾ ಇದ್ದೀರಿ ತಾವು.
ನಾ ಜೆ ಜೆ ಎನ್ you ಅಲ್ಲ, ಜೆ ಎನ್ ಯು ಅಲ್ಲಿರೋ ವ್ಯಕ್ತಿಗಳ ಬಗ್ಗೆ ಹೇಳ್ತಾ, ನಾನು ಜೆ ಎನ್ ಯು ಬಗ್ಗೆ ಹೇಳ್ತಾ ಇಲ್ಲ, ಜೆ ಎನ್ ಯು ಅಲ್ಲಿ ವ್ಯಕ್ತಿಗಳೇನು ಅಲ್ಲಿ ನಡೆಸ್ತಾ ಇರೋಂಥ ದುಷ್ಕೃತ್ಯಗಳ ಬಗ್ಗೆ ಮಾತಾಡ್ತಾ ಇದ್ದೇನೆ ಸರ್.
ನಿರ್ಮಲಾ ಸೀತಾರಾಮನ್ ಅವರು ಓದಂಥ ಜೆ ಎನ್ ಯು ಬಗ್ಗೆ ಹೇಳ್ತಾ ಇದ್ದೀರಿ. ಓಕೆ ಓಕೆ. ಹ್ಞೂ ಹ್ಞೂ
ನಾನು ಇಷ್ಟೇ ಕೇಳೋದು ಸರ್, ತಮ್ಮ ಮಾಧ್ಯಮದ ಮುಖಾಂತರ ಮಾನ್ಯ Priyank Kharge ಅವರು ಕೇಳಲಿಕ್ಕೆ ಇಷ್ಟಪಡ್ತೇನೆ ಸರ್.
ಹ್ಞೂ ಓಕೆ. ಹ್ಞೂ ಹ್ಞೂ
Priyank Kharge ಅವರೇ, ನಮಗೆ ಈ S L C P U C ರಿಸಲ್ಟ್ಗಳು ಬಂದಾಗ ನಮ್ಮ ಕಲಬುರಗಿ ಜಿಲ್ಲೆ ನಾವು ಮೇಲಿಂದ ನೋಡೋಕ್ಕಾಗೋದೇ ಇಲ್ಲಲ್ಲ ಸರ್.
ಹ್ಞೂ ಹ್ಞೂ
ಲೀಸ್ಟಲ್ಲಿ ರ್ಯಾಂಕಿಂಗ್ ನೋಡಿದ್ರೆ ಕೆಳಗಡೆಯಿಂದನೇ ನೋಡ್ಕೊಂಬರ್ಬೇಕು.
ಓಕೆ
ಪಾಪ ಮಕ್ಳು ಏನು ಸರ್ ಅನ್ಯಾಯ ಮಾಡಿದ್ದಾರೆ? ನಿಮ್ಗೆ ಓಟ್ ಹಾಕಿ ಅನ್ಯಾಯ ಮಾಡಿದಾರಾ?
ಓಕೆ.
ನಿಮ್ಮ ತಂದೆಯವರು ಒಂಬತ್ತು ಸಲ ಗೆಲ್ಸಿರೋದೇ ಅನ್ಯಾಯನಾ?
ಹ್ಞೂ ಹ್ಞೂ ಹ್ಞೂ
ನಿಮ್ಮನ್ನು ಮೂರು ಸಲ ಗೆಲ್ಸಿರೋದೇ ಅನ್ಯಾಯನಾ? ಸೊ ಅದಕ್ಕೆ ಅದ್ರ ಕಡೆ ಗಮನ ಹರಿಸಿ.
ಹ್ಞೂ
ನಿಮಗೆ ಶಿಕ್ಷಣ, ಆರೋಗ್ಯ, ಆರ್ಥಿಕತೆ ಹಾಗೂ ಅಭಿವೃದ್ಧಿಲಿ ವೆರಿ ವರ್ಸ್ಟ್ ಇದೆ ಸರ್ ಕಲಬುರ್ಗಿ.
ಹ್ಞೂ ಓಕೆ. ಹ್ಞೂ
ಸೊ ನಮಗಂತೂ ಅವಕಾಶ ಕಡಿಮೆನೇ ಸಿಕ್ಕಿದೆ, ನೀವು ತಮಗೂ ಗೊತ್ತಿದೆ. ನಮ್ಗೆ ಅವಕಾಶ ಸಿಕ್ಕಾಗ ನಮ್ಗೆ ಏನೇನು ಸಾಧ್ಯತೆ ನಾವು ಮಾಡೋ ಒಂದು ಪ್ರಯತ್ನ ಮಾಡಿದ್ದೀವಿ. ಇಷ್ಟು ವರ್ಷ ಆದ್ರೂ ಐ ಕಲಿ ಸರಿ ಸುಮಾರು ಒಂದು ಐವತ್ತು ವರ್ಷ ಆಗಿದೆ ಸರ್.
ಬಿ ಜೆ ಪಿ ಶಾಸಕರು ಯಾವ್ಯಾವ ಕ್ಷೇತ್ರಗಳಲ್ಲಿದ್ದಾರೋ ಅಲ್ಲೆಲ್ಲ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟು ರ್ಯಾಂಕ್ ಸ್ಟೂಡೆಂಟ್ಸೇ ಇರೋದು.
ನಾನು ನೋಡಿ ಸರ್, ನೀವು ನೀವು ನೋಡ್ಕ ಈಗ ಕರಾವಳಿ ಭಾಗದ ಬಗ್ಗೆ ಮಾತಾಡಿದ್ರು ಅವರು.
ನಿಮ್ಮ ಶಾಸಕರು ಕರಾವಳಿ ಬಿಡ್ರಿ, ನಿಮ್ಮ ಶಾಸಕರಿರುವ ಬೇರೆ ಎಲ್ಲ ಕ್ಷೇತ್ರಗಳು, ನೀವು ಒಂದು ನಿಮಿಷ ಕೇಳಿಸ್ಕೊಳ್ಳಲ್ಲ ನೀವು.
ಹ್ಞೂ ಅಲ್ಲ, ನಮ್ಗೆ ಹೆಚ್ಚಿರೋದು ನಮ್ಮ ಕರಾವಳಿ ಭಾಗದಲ್ಲಿ ನಮ್ಮ ಶಾಸಕರಿರೋದು
ನಿಮ್ಮ ಶಾಸಕರು ಇರುವ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟು ನೂರಾರು ಜನ ರ್ಯಾಂಕ್ ಸ್ಟೂಡೆಂಟ್ ಇದೆಯಾ ಇಟ್ಟಿದ್ದೀರಾ ನೀವು? ಹಂಗೆ ಇಟ್ಟಿದ್ದಾಗ ನೀವು ಹೇಳ್ಬೋದು, ನೋಡಿರಿ ನಾವೆಲ್ಲ ಕಡೆ ನಮ್ಮ ಶಾಸಕರ ಕಡೆ ಹಗಲು ರಾತ್ರಿ ಅವ್ರು ಏಳಿಗೆ ಶ್ರಮಿಸ್ತಾರೆ, ಅವ್ರು ಓದಕ್ಕೆ ಶ್ರಮಿಸ್ತಾರೆ, ಪಕ್ಕದ ಕೂತ್ಕೊಂಡಿದ್ರೆ ಪಾಠ ಮಾಡಿಬಿಡ್ತಾರೆ. ಅದಿಲ್ಲ ಅಲ್ಲ, ಅದಿಲ್ಲ ಅಲ್ವೇನ್ರಿ?
ಸರ್. ನಾನು ಹೇಳ್ ಐವತ್ತು ವರ್ಷದಿಂದ ಹಂಗೆ ಇದೆಯಲ್ಲ ಅಂತ ಹೇಳ್ತಾ ಇದ್ದೀನಿ ನಾನು.
ಓಕೆ, ಹಾಂ.
ಐವತ್ತು ವರ್ಷದಿಂದ ಅಷ್ಟೇ ಇಟ್ಟಿದೆ.
ನಿಮ್ಮ ಶಾಸಕರು, ನಿಮ್ಮ ಹತ್ತು ಶಾಸಕರು ನಿಮ್ಮ ಹತ್ತು ಶಾಸಕರು ಜಾಸ್ತಿ ಕೇಳ್ತಿಲ್ಲ ನಾನು, ಹತ್ತು ಶಾಸಕರು ಇರ್ತಕ್ಕಂಥ ಕಡೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ನನ್ನ ರಿಸಲ್ಟ್ ಇದೆ.
ಅದು ಅಟ್ಲೀಸ್ಟ್ ಒಂದು ಸ್ವಲ್ಪ ಮಧ್ಯಕ್ಕಾದ್ರೂ ಬರಲಿ, ಸ್ವಲ್ಪ ಮೇಲೆತ್ತೋ ಪ್ರಶ್ನೆ ಮಾಡಿ
ಇಲ್ಲಿ ಎಲ್ಲ ರ್ಯಾಂಕ್ ಸ್ಟೂಡೆಂಟ್ಗಳೇ ಇದೆಯೇನ್ರಿ?
ಸರ್. ನಾನು ಹಂಡ್ರೆಡ್ ಪರ್ಸೆಂಟ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ ಸರ್.
ನೀವು ಯ ನೀವು ನೋಡಿ, ನಾನು ಹೇಳಿದ್ದೀನಿ ಗೊತ್ತಾ, ನೀವು ಕೆಲಸಗಳನ್ನು, ಏ ವಿಜೇಂದ್ರ ಅವರೇ, ನೀವು ಹೋಲಿಕೆ ಮಾಡೋ ಕಡೆ ಹೋಲಿಕೆ ಮಾಡಿ, ಹೋಲಿಕೆ ಮಾಡೋ ಕಡೆ ಹೋಲಿಕೆ ಮಾಡಿ, ನಾನೇನು ನಾನು ಬೇಡ ಅನ್ನಲ್ಲ, ಹೋಲಿಕೆ ಮಾಡೋ ಕಡೆ ಹೋಲಿಕೆ ಮಾಡಿ, ನಂದೇನು ತಕರಾರಿಲ್ಲ ಅದಕ್ಕೆ.
ಈಗ ಫಲಿತಾಂಶ ಅಂತ ಹೇಳಿದಾಗ ಫೇಲು ಪಾಸು ಬರುತ್ತೆ, ನಾನು ಒಪ್ಕೊತೀನಿ. ನಾನು ಹೇಳ್ತಾ ಇರೋದು ಸ್ವಲ್ಪ ಮೇಲ್ ತಗೊಂಬರೋ ಪ್ರಯತ್ನ ಮಾಡಿ. ಮೇಲ್ ತರ ಐವತ್ತು ವರ್ಷದಿಂದ ಅಷ್ಟೇ ಉಳಿಸಿದಾರ
ತೊಗೊಂಡ್ಬಿಟ್ಟು ಎಜುಕೇಷನ್ಗೆ, ರ್ಯಾಂಕ್ ಸ್ಟೂಡೆಂಟ್ಗೆ, ಅಲ್ಲಿ ಅವ್ರ ಕ್ಷೇತ್ರಕ್ಕೆ, ಅಲ್ಲಿ ಬೇರೆ ಅವರು ಅದು.
ಅಲ್ಲ ಸರ್, ಅಭಿವೃದ್ಧಿ ಮಾಡ್ಬೇಕಲ್ಲ. ಮತ್ತೆ ಐವತ್ತು ವರ್ಷದಿಂದ ಅಭಿವೃದ್ಧಿ ಮಾಡಿ ಪಾಪ ಅವ್ರಿಗೆ ಏನ್ ಮಾಡಿದಾರೆ? ಅನ್ಯಾಯ ಏನ್ ಮಾಡಿದಾರೆ ಆ ಜನಗಳು? ಇವ್ರಿಗೆ ಓಟ್ ಹಾಕಿರೋದು ಬಿಟ್ಟು ಬೇರೆ ಏನು ಅನ್ಯಾಯ ಏನ್ ಮಾಡಿದಾರೆ ಅವ್ರ ಪಾಪ?
ಓಕೆ, ಹ್ಞೂ,
ಇವ್ರಿಗೆ ಓಟ್ ಹಾಕಿರೋದೇ ಅನ್ಯಾಯ ಆದಾಗಿದೆ ಅವ್ರಿಗೆ.
ಓಕೆ.
ಸೊ ಅದಕ್ಕೆ ಐವತ್ತು ವರ್ಷದಿಂದ ಸರ್ ನಾವು ಹತ್ತತ್ತು ವರ್ಷಗಟ್ಲೆ ಐವತ್ತು ವರ್ಷಗಟ್ಲೆ ನಾವು ಯಾವ ಕ್ಷೇತ್ರದಲ್ಲಿ ನಾವು ಅಭಿ ಅಧಿಕಾರ ನಡೆಸಿಲ್ಲ
ಇಲ್ಲ, ಆ ಅನ್ಯಾಯವನ್ನು ಆ ಆ ಅನ್ಯಾಯವನ್ನು ಈಗ ಒಂದು ಒಂದು ಕೇಳಿಸ್ಕೊಳ್ರಿ. ಈಗ ಆ ನೀವೇ ಹೇಳ್ತಿದ್ದೀರಿ ಅವ್ರ ಎಜುಕೇಷನ್ಗೇನೋ ಅನ್ಯಾಯ ಮಾಡಿಬಿಟ್ಟಿದ್ದಾರೆ, ಅವರೆಲ್ಲ ಹಿಂದೆ ಬಿದ್ದುಬಿಟ್ಟಿದ್ದಾರೆ, ಆ ಜಿಲ್ಲೆ ನೋಡಿದ್ರೆ ನಮ್ಗೆ ಬೇಜಾರಾಗುತ್ತೆ ಅಂತ ನೀವು ಹೇಳ್ತಾ ಇದ್ದೀರಲ್ಲ.
ಅಲ್ಲ.
ಇಲ್ಲಿ ಅನ್ಯಾಯ ಅನ್ನೋ ವಿಚಾರ ಇದೆಯಲ್ಲ, ಈ ಅನ್ಯಾಯಕ್ಕೆ ಒಂದು ಪ್ರಜಾಪ್ರಭುತ್ವದಲ್ಲಿ ಜನ ಉತ್ತರ ಕೊಡೋದು ಐದು ವರ್ಷ ಆದಮೇಲೆ ಅವರು ಸೋಲಿಸ್ಬೇಕಾಗಿತ್ತು, ನಿಜ ತಾನೇ? ಯಾವುದೇ ವ್ಯಕ್ತಿ ನೀನು ನನಗೆ ಈ ಈ ನನ್ನ ಜನಪ್ರತಿನಿಧಿ ನನಗೆ ಅನ್ಯಾಯ ಮಾಡ್ತಿದ್ದೆ, ಜನಗಳ ಬಳಿ ಇರೋ ಅಸ್ತ್ರ ಒಂದೇ, ಅವನನ್ನು ಸೋಲಿಸ್ಬೇಕು ನಾನು, ಅವನ ಮನೆ ಕಳಿಸ್ಬೇಕು ನಾನು, ಇವನು ಸರಿ ಇಲ್ಲ, ನಾನು ಬಿ ಜೆ ಪಿಯನ್ನು ಆಯ್ಕೆ ಮಾಡ್ತೀನಿ ಏನು ಬೇಕು, ಅದಾಗಿಲ್ವಲ್ಲ? ನೀವು ಇಂಥ ನ್ಯಾಯದ ಪರ ಮಾತಾಡೋರು ನೀವು ಗೆಲ್ಲಬೇಕಾಗಿತ್ತಲ್ಲ ನೀವುನ ಅಲ್ಲ ರೀ, Priyank Kharge ಮೇಲೆ ಗೆಲ್ಲಬೇಕಾಗಿತ್ತಲ್ರಿ ನೀವು, ಒಳ್ಳೆ ಕತೆ ಆಯ್ತಲ್ಲ.
ಈಗ ಕಳೆದ ಬಾರಿ ಕಳೆದ ಬಾರಿ ಅಲ್ಲಲ್ಲ ಕಳೆದ ಬಾರಿ ಅಲ್ಲಲ್ಲ ಖರ್ಗೆ ಅವ್ರನ್ನ ಈ ಅಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಸೋಲ್ಸಿದ್ರಲ್ಲ ಇದೇ ಜನ, ಇಷ್ಟಲ್ಲಿ ಗೆಲ್ಸಿದ್ದಂತ ಜನ ಇದೇ ಸೋಲ್ಸಿದ್ರಲ್ಲ ಸರ್.
ಸರಿ ಸರಿ, Priyank Kharge ನು ಸೋಲಿಸ್ಬೇಕಾಗಿತ್ತಲ್ಲ ನೀವು, ಇಷ್ಟು ಅನ್ಯಾಯ ಮಾಡ್ತಾ ನೀವು ಹೇಳ್ತಾ ಇದ್ರಲ್ಲ.
ಜನಗಳಿಗೆ ಒಂದು ತಿಳುವಳಿಕೆ ಬರ್ಬೇಕು. ಸೋಲ್ಸುತ್ತೆ, ಸೋಲಿಸ್ತಾರೆ, ನಾವು ಸೋಲ್ಸಲ್ಲ, ಜನ ಸೋಲಿಸ್ತಾರೆ. ಜನಕ್ಕೆ ಅಭಿವೃದ್ಧಿ ಬೇಕು, ಶಿಕ್ಷಣ ಬೇಕು, ಆರ್ಥಿಕತೆಯಲ್ಲಿ ಅವ್ರು ಮುಂದೋಗ್ಬೇಕು.
ಹಾಂ,
ಮುಂದಿನ ದಿನಗಳಲ್ಲಿ Priyank Kharge ಅವ್ರನ್ನ ಮನೆ ಕಳಿಸ್ತಾರೆ.
ಹ್ಞೂ ಹ್ಞೂ
ನೋಡಿ, ನಾನು ಯಾವಾಗಲೇ ಹೇಳಿದೆ ಸರ್, ಇವರಿಗೆ ಕೊಟ್ಟಿರೋ ಕೆಲಸ ಬಿಟ್ಬಿಟ್ಟು ಎಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ನಿಮಗೆ ನೋಡಿ ಸರ್, ಇವರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಇಷ್ಟು ವರ್ಷ ರಾಜಕಾರಣ ಮಾಡಿದ್ದಾರೆ ಸರ್.
ಓಕೆ,
ಇವತ್ತು ರಾಷ್ಟ್ರೀಯ ಅಧ್ಯಕ್ಷ ಇದ್ದಾರೆ.
ಹ್ಞೂ
ಒಂದು ಒಂದಷ್ಟು ಜನದ ಹೇಳ್ಬಿಡಿ ಸರ್, ಅವ್ರದ್ದು ದಲಿತರನ್ನ ಮೇಲ್ ಬಂದಿತ್ತಾರಪ್ಪ, ಮೇಲೆತ್ತಿದಾರಪ್ಪ ಅಂತ ಒಂದು ಹತ್ತು ಜನದ ಹೆಸರು ಹೇಳ್ಬಿಡ್ಲಿ ಸರ್. ಕಾಂಗ್ರೆಸ್ ಅವರು ಯಾರನ್ನೂ ಬೆಳೆಸಿಲ್ಲ ಅವರು.
ಓಕೆ, ಹ್ಞೂ ಹ್ಞೂ
ಬರೀ ಒಂದು ಏನು ಅಂದ್ರೆ ಅವ್ರ ಕ್ಷೇತ್ರದಲ್ಲಿ ನೋಡಿ, ಅವ್ರ ಅಳಿಯನ್ನೇ ಎಂ ಪಿ ಮಾಡಿದ್ರು, ಈಗ ಮಗ ಎಂ ಎಲ್ ಎ ಇದ್ದಾರೆ.
ಹ್ಞೂ ಓಕೆ, ಹ್ಞೂ
ಹಾಗಾಗಿ ಒಂದು ನೀವು ದಯವಿಟ್ಟು ಕ್ಷೇತ್ರದಲ್ಲಿ ನಿಮ್ಮ ಜಿಲ್ಲೆಯಲ್ಲಿ ದಯವಿಟ್ಟು ಅಭಿವೃದ್ಧಿ ಮಾಡಿ. ಜೊತೆಗೆ I T B T ಕಂಪ್ನಿಗಳಿಗೆ ಈಗಾಗಲೇ ಬಹಳಷ್ಟು ಕಂಪ್ನಿಗಳು ಬಿಟ್ಟು ಬೆಂಗಳೂರು ಬಿಟ್ಟು ಬೇರೆ ಬೇರೆ ಕಡೆಗೆ, ಹೈದರಾಬಾದ್ ಬೇರೆ ಬೇರೆ ಕಡೆ ಹೋಗಿರೋದು ತಮ್ಮ ಮಾಧ್ಯಮಗಳಲ್ಲಿ ನಾವು ನೋಡಿದೀವಿ.
ಹ್ಞೂ
ಸೊ ಹಾಗಾಗಿ ಇಲ್ಲಿ ಉಳಿಸೋ ಕೆಲಸ ಮಾಡಿ. ರಾಜ್ಯದಲ್ಲಿ ಎಷ್ಟು ನಿಮ್ಮ ಈಗ ಕರಾವಳಿ ಬಗ್ಗೆ ಕೇಳಿದ್ರು, ಆಯ್ತು ಸರ್, ತಮ್ಮ ತಮ್ಮ ಕಲಬುರಗಿಲಿ ಎಷ್ಟು I T B T ಕಂಪ್ನಿಗಳಿದಾವೆ?
ಹ್ಞೂ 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 ಹನ್ ಹನ್ಮೇಶ್ ಹನ್ಮೇಶ್ ಅವರೇ, ಈಗ ಈ ಈ ವಿಚಾರ ಆರ್ ಎಸ್ ಎಸ್ ವಿಚಾರ ಬಂದಾಗ ಅದು ತುಂಬ ಕಡೆ ಡೈವರ್ಷನ್ ತೊಗೊಂಬಿಡುತ್ತೆ ಆ ಸಬ್ಜೆಕ್ಟು.
ತಾವೇ ಮಿನಿಸ್ಟರ್ ಆಗಿದ್ದೀರಲ್ಲ, ಎರಡೂವರೆ ವರ್ಷ ಆಯ್ತು, ಒಂದು ಯಾವ್ದಾರು I T company ಮಾಡಿದ್ದೀರಾ? ಅದು ತೋರಿಸಿ.
ಈಗ ನಾವು ಬೆಂಗಳೂರಲ್ಲಿ ಯಾರೋ I T B T ಅವ್ರು ಹೋಗ್ಬಿಟ್ರು ಅಂತ ಹೇಳಿದ್ರೆ, ಇನ್ನೊಂದು ಕಡೆಯಿಂದ ದೇಶ ಬಿಟ್ಟು ಅನೇಕ ಉದ್ಯಮಿಗಳೇ ಹೋಗ್ಬಿಟ್ಟಿದ್ದಾರೆ, ದೇಶ ಬಿಟ್ಟು ದೊಡ್ಡ ದೊಡ್ಡ ಉದ್ಯಮಿಗಳೇ ಹೋಗ್ಬಿಟ್ಟಿದ್ದಾರೆ, ಸಾಲನೂ ಮಾಡಿ ಹೋಗ್ಬಿಟ್ಟಿದ್ದಾರೆ, ಸಿಟಿಸನ್ಶಿಪ್ಪನ್ನು ವಾಪಸ್ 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 ಕೊಟ್ಟುಬಿಟ್ಟೆ ಹೋಗಿ ಹೋದಂಥವ್ರು ಇದ್ದಾರೆ.
ಎರಡ್ ಸಾವಿರದ ಹನ್ನೆರಡರಲ್ಲಿ ಸಾಲ ಮಾಡಿದ್ರು ಸರ್ ಇವರು ಕಾಂಗ್ರೆಸ್ ಆಡಳಿತ ಇದ್ದಾಗ.
ಸಾಲ ಸಾಲವನ್ನು ಇವರು ಮನ್ನಾ ಮಾಡಿರೋ ಉದ್ಯಮಿಗಳು ಬೇಕಾದಷ್ಟು ಜನ. ನನ್ನ ಪಾಯಿಂಟ್ ಅದಲ್ಲ. ಇಂಥ ಆರ್ ಎಸ್ ಎಸ್ ಅಂತ ವಿಚಾರ ಬಂದಾಗ ಒನ್ಸ್ ಫಾರ್ ಆಲ್ ಒಂದು ಫುಲ್ ಸ್ಟಾಪ್ ಬೇಕಲ್ವ ಇಲ್ಲಿ? ಆರ್ ಎಸ್ ಎಸ್ ಕಡೆಯಿಂದನೂ ಬೇಕು, ಬಿ ಜೆ ಪಿ ಕಡೆಯಿಂದನೂ ಬೇಕು. ಇನ್ಯಾವತ್ತೂ ಇರೋದ್ರ ಬಗ್ಗೆ ಚಕಾರ ಎತ್ತಬಾರದು. ಆ ಥರದ್ದು ಬೇಕಲ್ಲ ಒಂದು ಉತ್ತರ. ರಿಜಿಸ್ಟರ್ ಮಾಡಿಸ್ಕೊಂಡೆ ರಿಜಿಸ್ಟರ್ ಮಾಡಿಸ್ಕೊಂಡೆ ರಿಜಿಸ್ಟರ್ ಮಾಡಿಸ್ಕೊಂಡಿಲ್ಲ ಎಷ್ಟು ವರ್ಷ ಇವ್ರು ಹೇಳ್ತಾನೆ ಇರ್ತಾರೆ. ಇವ್ರ ಉತ್ತರ ನಮ್ಗೆ ಅವತ್ತಿಗೆ ಅನಿಸ್ತಿಲ್ಲ, ಟ್ವೆಂಟಿ ಫೈವಲ್ಲಿ ಹಂಗಿತ್ತು, ಬ್ರಿಟಿಷರಿದ್ದರು, ಆಮೇಲೆ ನಮ್ಗೆ ಅದು ಫೀಲ್ ಆಗಲಿಲ್ಲ, ಅದೇನು ಕಡ್ಡಾಯ ಅಲ್ಲ ಆಗುತ್ತಾ ಇವತ್ತಿನ ಕಾಲಕ್ಕೆ? ಸಣ್ಣ ಅಂಗಡಿ ಒಂದು ಹಣ್ಣಿನ ಶಾಪ್ ಮಾಡಿದ್ರೆ ಜಿ ಎಸ್ ಟಿ ನಂಬರ್ ಹೇಳಪ್ಪ ನಿಂದು ಅಂತಾರೆ. ಹಾಗಿದ್ದಾಗ ಒಂದು ರಿಜಿಸ್ಟ್ರೇಷನ್ ಇಷ್ಟು ಇಶ್ಯೂ ಯಾಕೆ ಮಾಡ್ಕೊಂಡು ಕೂತಿದ್ದಾರೆ ಇವರು?
ಅದಕ್ಕೆ ಅವರು ಅದಕ್ಕೆ I T ಬಗ್ಗೆನೂ ಮಾತಾಡ್ಬಿಡ್ತಾರೆ, ಇ ಡಿ ಬಗ್ಗೆನೂ ಮಾತಾಡ್ತಾರೆ, ಪಿ ಎಮ್ ಎಲ್ ಆ್ಯಕ್ಟ್ ಬಗ್ಗೆನೂ ಮಾತಾಡ್ಕೊಂಡು ಹೋಗ್ತಾನೆ ಇರ್ತಾರೆ. ರಿಜಿಸ್ಟರ್ ಆಗಿರೋ ನಿನ್ನ ಹಣ ನಮ್ಗೆ ಗೊತ್ತಾಗ್ತಾರೆ, ನಿಂಗೆ ಅಲ್ಲಿಂದ ಬರ್ತಿ ಇಲ್ಲಿಂದ ಬರ್ತಿದ್ದಾರೆ, ನೀನು ದೆವ್ವ ಅಂದರು. ಆರ್ ಎಸ್ ಎಸ್ಗೆ ದೆವ್ವ ಅಂತ ಕರೆದ್ರು, ದೆವ್ವದ ನೆರಳು ಬಿ ಜೆ ಪಿ ಅಂತ ಕರೀತಾರೆ ಅವರು. ಇದಕ್ಕೆ ಅವಕಾಶ ಮಾಡ್ಕೊಡೋದು ಯಾಕೆ ಆರ್ ಎಸ್ ಎಸ್ ಅಂತ?
ನೋಡಿ, ಆರ್ ಎಸ್ ಎಸ್ ಯಾಕೆ ನೋಂದಣಿ ಆಗಿಲ್ಲ ಮತ್ತು ಆರ್ ಎಸ್ ಎಸ್ನ ವ್ಯವಹಾರಗಳು, ಹಣಕಾಸಿನ ವ್ಯವಹಾರಗಳು, ಇದರ ಬಗ್ಗೆ ಒಂದು ಸ್ಪಷ್ಟನೆ ಅದನ್ನು ಆರ್ ಎಸ್ ಎಸ್ನ ಇನ್ಸೈಡರ್ಸ್, ಅದರ ಜವಾಬ್ದಾರಿ ಹೊತ್ತವರೇ ಕೊಡಬೇಕು.
ಹ್ಞೂ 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 ಓಕೆ
ಅದೊಂದು ಕ್ಯೂರಿಯಾಸಿಟಿ.
ಹ್ಞೂ
ಆದರೆ ಇಲ್ಲಿ ಒಂದು ನಾವು ಬಹಳ ಧೈರ್ಯದಿಂದ ಹೇಳ್ಬೋದು, ಈ ನೂರು ವರ್ಷ ಆಗಿರುವಂಥ ಆರ್ ಎಸ್ ಎಸ್ ಮೇಲೆ ಹಣಕಾಸಿನ ವಿಷಯದಲ್ಲಿ ಮತ್ತು ನೋಂದಣಿ ವಿಷಯದಲ್ಲಿ ಎಲ್ಲೂ ಕೂಡ ದೊಡ್ಡ ಮಟ್ಟದ ಒಂದು ಅಬ್ಜೆಕ್ಷನ್ಸ್ ಬಂದಿಲ್ಲ.
ಹ್ಞೂ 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 ಹ್ಞೂ
ಎಲ್ಲ ಅವ್ರ ಮೇಲೆ ಕೇಸ್ಗಳಾಗಿ ಕೋರ್ಟ್ಗೆ ಹೋಗಿ ಆ ಥರದ ಗಂಭೀರ ಆರೋಪಗಳು ಬಂದಿಲ್ಲ.
ಹ್ಞೂ
ಇದೊಂದು ಈಗ ಇತ್ತೀಚೆಗೆ Priyank Kharge ಅವರು ಇದನ್ನು ರಾಜಕೀಯವಾಗಿ ಚರ್ಚೆ ಮಾಡ್ತಾ ಇದ್ದಾರೆ.
ಹ್ಞೂ
ಬಟ್ ಇದರಿಂದ ಇದಕ್ಕೊಂದು ಸ್ಪಷ್ಟನೆ ಕೊಡೋದ್ರಿಂದ ಯಾರಿಗೆ ಇದ್ರ ಬಗ್ಗೆ ಕ್ಯೂರಿಯಾಸಿಟಿ ಇರುತ್ತೆ, ಹೌದು ಯಾಕೆ ಆರ್ ಎಸ್ ಎಸ್ ರಿಜಿಸ್ಟರ್ ಆಗಿಲ್ಲ ಮತ್ತು ಅವ್ರ ವ್ಯವಹಾರಗಳು ಹೇಗೆ ನಡೀತೆ ಅಂತ ಅದ್ರ ಬಗ್ಗೆ ಕಂಪ್ಲೀಟ್ ಒಂದು ಚಿತ್ರಣ ಕೊಡುವಂಥದ್ದು ಸೂಕ್ತ ಅನ್ನುವಂಥದ್ದು ಒಂದು ಕಡೆ.
ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ
ಆದರೆ ಇನ್ನು ಯಾಕೆ ಕಾಂಗ್ರೆಸ್ ಕೂಡ ಎಲ್ಲಿ ತನ್ನ ರಾಜಕೀಯ ಹಿನ್ನಡೆ ಆಗ್ತಾ ಇದೆ, ಆರ್ ಎಸ್ ಎಸ್ನ ಟೀಕೆ ಮಾಡುವ ಭರದಲ್ಲಿ ಈ ದೇಶದ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಅರ್ಥ ಮಾಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ನೀವು ರಾಜಕೀಯವಾಗಿ ಬಿಜೆಪಿಯನ್ನು ವಿರೋಧ ಮಾಡಿ, ಆದ್ರೆ ಹಿಂದೂಗಳನ್ನು ವಿರೋಧ ಕಟ್ಕೊಳ್ತಾ ಇರುವಂಥ ಒಂದು ಸೂಕ್ಷ್ಮತೆಯನ್ನು ಅವ್ರು ಅರ್ಥ ಮಾಡ್ಕೊಳ್ತಾ ಇಲ್ಲ. ಮತ್ತು ನೋಡಿ, ಈಗ ಆರ್ ಎಸ್ ಎಸ್ಗೆ ನೂರು ವರ್ಷ ಆಗಿದೆಯಲ್ಲ, ಅದಕ್ಕಿಂತ ಜಾಸ್ತಿ ವರ್ಷ ಆಗಿರುವಂಥದ್ದು ಕಾಂಗ್ರೆಸ್ಗೆ. ಕಾಂಗ್ರೆಸ್ ಕೂಡ ಒಂದು ವೈಚಾರಿಕವಾಗಿ ಇಂಥ ಒಂದು ಸಂಘಟನೆಯನ್ನಾಗಲಿ ಅಥವಾ ಒಂದು ಒಂದು ಪಡೆಯನ್ನಾಗಲಿ ನಿರ್ಮಾಣ ಮಾಡ್ಬೋದಾಗಿತ್ತು, ಇವತ್ತಿಗೂ ಮಾಡಿಲ್ಲ. ಮತ್ತು ಈ ದೇಶದಲ್ಲಿ ಹಿಂದೆ ಬಹಳ ದೊಡ್ಡ ಮಟ್ಟದಲ್ಲಿದ್ದಂಥ ಎಡಪಂಥೀಯ ಚಿಂತನೆಗಳು, ಲೆಫ್ಟಿಸ್ಟ್ ಥಾಟ್ಸ್ ಇದೆಯಲ್ಲ, ಐಡಿಯಾಲಜಿ, ಅದು ಕೂಡ ಕಾಲಕ್ರಮೇಣ ನಶಿಸಿ ಹೋಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಬಹಳಷ್ಟು ಕಡೆ ಅಧಿಕಾರ ಕಳ್ಕೊಂಡಿದ್ದಾರೆ, ಎಡಪಂಥೀಯರ ಹೋರಾಟ ಕಡಿಮೆ ಆಗಿದೆ.
ಹ್ಞೂ
ಈ ಎರಡೂ ಕೂಡ, ಒಂದು ಸೆಕ್ಯುಲರ್ ವಾದವನ್ನು ಮಂಡಿಸುವಂಥ ಕಾಂಗ್ರೆಸ್ಗೂ ಹಿನ್ನಡೆ ಆಗಿದೆ, ಎಡಪಂಥೀಯ ಚಿಂತನೆಗೆ ಮಾಡುವಂಥವರ ಸಂಖ್ಯೆನೂ ಕಡಿಮೆ ಆಗಿದೆ.
ಹ್ಞೂ okay
ಇದನ್ನು ಕೂಡ ನಾವು ಗಂಭೀರವಾಗಿ ಯೋಚನೆ ಮಾಡಬೇಕು. ಎಲ್ಲ ಒಂದ್ ಕಡೆ ಅದರಲ್ಲಿ ಸತ್ವ ಇಲ್ವಾ, ಜನ ಯಾಕೆ ಅದರಿಂದ ವಿಮುಖ ಆಗ್ತಾ ಇದ್ದಾರೆ, ಯಾಕೆ ಹಿಂದುತ್ವದ ಪರವಾಗಿ ಜನ ವೋಟ್ ಹಾಕ್ತಾ ಇದ್ದಾರೆ, ಹಿಂದುತ್ವದ ಪರವಾಗಿಂತ ಸಂಘಟನೆಗಳು ಬೆಳೀತಾ ಇದೆ, ಬಿಜೆಪಿ ಅಧಿಕಾರಕ್ಕೆ ಬರ್ತಾ ಇದೆ, ಇದನ್ನು ಕೂಡ ನಾವು ಯೋಚನೆ ಮಾಡಿದಾಗ ಎಲ್ಲ ಒಂದ್ ಕಡೆ ಕಾಂಗ್ರೆಸ್ಗೂ ಕೂಡ ಇದನ್ನ ಮತ್ತು ಎಡಪಂಥೀಯರು ಕೂಡ ಇದನ್ನ ಯೋಚನೆ ಮಾಡ್ಬೇಕನ್ನುವಂಥದ್ದು.
fine fine fine
ಆಮೇಲೆ ಕೇವಲ ಆರ್ ಎಸ್ ಎಸ್ನ ಟೀಕೆ ಮಾಡುವ ಬದಲಾಗಿ ಆರ್ ಎಸ್ ಎಸ್ಗೆ ಪರ್ಯಾಯವಾದಂಥ ಒಂದು ಈ ರೀತಿಯ ಚಿಂತನೆಗಳು, ಈಗ ಹಿಂದೂಗಳಲ್ಲಿ ಯಾರೋ ತಪ್ಪು ಮಾಡಿದ್ರು, ಅವರು ಕ್ರಿಮಿನಲ್ ಆಕ್ಟಿವಿಟೀಸ್ ಮಾಡಿದ್ರು ಅಥವಾ ಟೆರರಿಸ್ಟ್ ಆಕ್ಟಿವಿಟೀಸ್ ಮಾಡಿದ್ರು ಹೆಂಗೆ ಟೀಕೆ ಮಾಡ್ತೀರಿ, ಅದೇ ರೀತಿ ಮುಸ್ಲಿಮರಲ್ಲೂ ಟೆರರಿಸ್ಟ್ ಆಕ್ಟಿವಿಟೀಸ್ ಮಾಡಿದಾಗ ಬಹಿರಂಗವಾಗಿ ಟೀಕೆ ಮಾಡುವಂಥ ಒಂದು ಧೈರ್ಯವನ್ನು ಕಾಂಗ್ರೆಸ್ನವರು ಎಡಪಂಥೀಯರು
okay fine ಹ್ಞೂ
ಬ್ರದರ್ಸ್ ಅಂತ ಹೇಳ್ತಾರಲ್ಲ ಸರ್ ಅವ್ರು
ತೋರಿಸ್ಬೇಕು.
fine fine
ಅವಾಗ
ನೀವು ಹಿಂದೂಗಳನ್ನು
fine
ಹಂಗೆ ಹೇಳ್ದಾಗ ಬ್ರದರ್ಸ್ ಅಂತ ಹೇಳ್ತಾರೆ ಅವರು.
ಅದನ್ನು ಮಾಡಿದಾಗ ಏನಾಗುತ್ತೆ, ನೀವು ನಿಮ್ಮದು ಒಂದು ವೋಟ್ ಬ್ಯಾಂಕ್ ಬೆಳೀತು. ಹಿಂದೂಗಳು ತಪ್ಪು ಮಾಡಿದ್ರು ತಪ್ಪೆ, ಮುಸ್ಲಿಮರು ಮಾಡಿದ್ರು ತಪ್ಪೆ, ಅದನ್ನು ಹೇಳುವಂಥ ಒಂದು ಆ ಒಂದು ಬೌದ್ಧಿಕ ಮಟ್ಟವನ್ನು ಇವತ್ತು ಬೆಳೆಸ್ಕೊಳ್ಳಿ ಅಂತ.
fine sir, thank you thank you fine. ಬೆಳೆಸ್ಕೊಳ್ಳಿ ಇವರು ಅಂತ. Fine
ಇಲ್ಲದೇ ಇದ್ದರೆ ಇವತ್ತು ನೋಡಿ, ಇದೊಂದು ಭಾಳ ವಿಚಿತ್ರವಾದ ಬೆಳವಣಿಗೆ.
fine sir, fine fine.
ಇವತ್ತು ಹಿಂದೆ ವೆಸ್ಟ್ ಬೆಂಗಾಲಲ್ಲೆಲ್ಲ ಎಡಪಂಥೀಯ ಚಿನ್ ಇದನ್ನೇ ಇತ್ತು ಸರ್ಕಾರಗಳು. ಜ್ಯೋತಿ ಬಸು ಅವರ ನಂತರ ಅಲ್ಲಿ ಹಿನ್ನಡೆ ಆಯಿತು.
ಓಕೆ
ಈ ಕೇರಳದಲ್ಲಿ ಹೋಗೋ ಥರ ಕಾಣ್ತಾ ಇದೆ.
ಹ್ಞೂ
ಸೊ ಈ ಎಡಪಂಥೀಯ ಚಿಂತನೆಗಳು ಯಾಕೆ ನಮ್ಮ ದೇಶದಲ್ಲಿ ಹೋಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಕೂಡ ನಾವು ಚಿಂತನೆ ಮಾಡಬೇಕು.
ಹ್ಞೂ fine thank you thank you Hanumesh sir, thank you Vijayendra ಅವರು, thank you Venugopal ಅವರೇ. ಇದರೊಂದಿಗೆ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.